ಕರ್ನಾಟಕ ಸರ್ಕಾರ ಗೃಹ ಮಂಡಳಿ KHB site ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಸುಮಾರು ಕರ್ನಾಟಕದಲ್ಲಿ 10 ವರ್ಷ ಮಿನಿಮಮ್ ವಾಸವಾಗಿರಬೇಕು ಅಂಥವ್ರಿಗೆ ಇಲ್ಲಿ ಅವಕಾಶ ಇರುತ್ತೆ. ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋ ಲೆಂತ್ ಆಗುತ್ತೆ. ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ, ಬನ್ನಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಬೆಂಗಳೂರಿನಲ್ಲಿ ಸೈಟ್ ತಗೊಬೇಕು ಅಂದರೆ ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತೇ ಇದೆ. ಇದೊಂಥರ ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಬೆಂಗಳೂರು ದಕ್ಷಿಣ ವಲಯದಲ್ಲಿ ಸೈಟ್ ಹಂಚಿಕೆ ಮಾರಾಟ ಸಿದ್ಧವಿದೆ ಫ್ರೆಂಡ್. ಇದು ಕರ್ನಾಟಕ ಸರ್ಕಾರದಿಂದ. ತಾಳ ಅಂತರ ಆಸಕ್ತಿ ಇರುವಂಥವ್ರು ತಾಬೋದು. ಸಂಪೂರ್ಣವಾಗಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ ಫ್ರೆಂಡ್. ಇಲ್ಲಿ ನಿಮಗೆ ಗೊತ್ತೇ ಇದೆ, ಏನು ಗೃಹ ಮಂಡಳಿ ಆದಂಥ KHB ಅಂತ ನಿಮಗೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈ ನಿವೇಶನ ಮಾರಾಟ ಮಾಡೋಕ್ಕೆ ಸಿದ್ಧವಾಗಿದ್ದಾರೆ. ಇಲ್ಲಿ ತಾಳ ಅಂತರು ನೀವು ಅರ್ಜಿ ಸಲ್ಲಿಸಿ ನೀವು ತಾಂಬೋದು ಫ್ರೆಂಡ್. ಇಲ್ಲಿ ಸ್ಕ್ವೇರ್ ಫೀಟ್ ಹೇಗೆ ಮತ್ತು ಇಲ್ಲಿ ಎಷ್ಟೆಷ್ಟಿದ್ದಾವೆ, ಖಾಲಿ ಎಷ್ಟಿದ್ದಾವೆ ಅಂತ ನಾವು ಸಹ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು SC, ST ಮತ್ತು ಹಿಂದುಳಿದ ವರ್ಗದವರು, ದುರ್ಬಲದವರು ಮತ್ತು ಆದಾಯ ಇರೋರು ಮತ್ತು ಮಧ್ಯಮ ವರ್ಗದವರು ಸಹ ಈ ಸೈಟ್ಗಳಿಗೆ ಅರ್ಜಿ ಸಲ್ಲಿಸ್ಬೋದು ಫ್ರೆಂಡ್. ನಿಮಗೆಲ್ಲ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಇನ್ನು ಹೊಸ್ದಾಗಿ ನೋಡೋ ಅಂಥವ್ರು ನಮ್ಮ ಚಾನಲು ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಬನ್ನಿ, ನೇರವಾಗಿ ವಿಷಯಕ್ಕೆ ಹೋಗೋಣ. ಕರ್ನಾಟಕ ಸರ್ಕಾರ ಕಮ್ಮಿ ಬೆಲೆಯಲ್ಲಿ ಕೊಡುತ್ತಿರುವಂತಹ ಒಂದು ನಿವೇಶನ, ಬಡಾವಣೆ ನಿವೇಶನ ಮಾಡಿದ್ದಾರೆ ಫ್ರೆಂಡ್. ಇದು ಎಲ್ಲಿ ಬರುತ್ತೆ ಅಂತ ಅಂದರೆ, ದಕ್ಷಿಣ ತಾಲೂಕು, ತಾವರೆಕೆರೆ ಹೋಬಳಿ, ಬ್ಯಾಲಾಳ್ ಬಡಾವಣೆ. ಸುಮಾರು 828 ಖಾಲಿ ನಿವೇಶನಗಳು ಲಭ್ಯವಿದೆ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಮುಂಚೆನೇ ಸಾಕಷ್ಟು ನಿವೇಶನಗಳು ನಾವು ಹಂಚಿಕೆ ಮಾಡಿದ್ವು. ಈಗ ಉಳಿದಂತಹ ಖಾಲಿ ನಿವೇಶನಗಳಿಗೆ ನಾವು ಇಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ಸರ್ಕಾರ. ಫ್ರೆಂಡ್, ಇಲ್ಲಿ ಮೀಸಲಾತಿಗಳು ಸಹ ಇಟ್ಟಿದ್ದಾರೆ. ಈ ಉಳಿದಂಥ ಸೈಟ್ಗಳಿಗೆ ಜಾಸ್ತಿ ಮೀಸಲಾತಿಗಳು ಇಲ್ಲ. ಇಲ್ಲೆಲ್ಲ ಅರ್ಜಿಗಳು ತಂಡ ಪರಿಶೀಲನೆ ಮಾಡಿ ನಂತರ ಇಲ್ಲಿ ಸೈಟ್ ನಿಮಗೆ ನಿವೇಶನ ಹಂಚಿಕೆ ಮಾಡ್ತೀವಿ ಅಂತ ತಿಳಿಸ್ತಾರೆ ಬಡಾವಣೆ. ಫ್ರೆಂಡ್, ಇದು ನಿಮಗೆ ಸಂಪೂರ್ಣವಾಗಿ ಲಿಂಕ್ ಕೊಟ್ಟಿರ್ತೀನಿ. ಗೃಹ ಮಂಡಳಿದು ಏನು ಕರ್ನಾಟಕ ಹೌಸಿಂಗ್ ಬೋರ್ಡು KHB ಕಡೆಯಿಂದ ಏನು ಇದೆ ಗೃಹ ಮಂಡಳಿ, ಅದು ನಿಮಗೆ ವೆಬ್ಸೈಟಲ್ಲಿ ಲಿಂಕ್ ನಾನು ಸಹ ತೋರಿಸ್ತೀನಿ. ಮತ್ತು ಅವ್ರ ಫೋನ್ ನಂಬರ್, ಕಾಂಟ್ಯಾಕ್ಟ್ ನಂಬರು ಸಹ ಇಲ್ಲಿರ್ತವೆ. ಎಲ್ಲ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಮೊದಲಿಗೆ ನೀವು ಏನು ಅರ್ಜಿ ಸಲ್ಲಿಸೋಕ್ಕೆ ಮಿನಿಮಮ್ 300 ರೂಪಾಯಿ ಚಾರ್ಜಸ್ ಇಲ್ಲಿ ತಗೊತಾ ಇದ್ದಾರೆ. ನಂತರ ನೀವು 25,000 ನೀವು ಠೇವಣಿ ಇಡಬೇಕಾಗುತ್ತೆ ಅಂತ ತಿಳಿಸ್ತಾರೆ. ಇವೆಲ್ಲ ಈ ಪೇಮೆಂಟಲ್ಲಿ ನೀವು ಮಾಡಬೇಕಾಗುತ್ತೆ. ಈ ಪೇಮೆಂಟಲ್ಲಿ ನೀವು ಪೇಮೆಂಟ್ ಮಾಡಬೇಕಾಗುತ್ತೆ ಅಂತ ತಿಳಿಸ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಗೃಹ ಮಂಡಳಿಯಾದ ನಮ್ಮ ಬೆಂಗಳೂರಲ್ಲಿ ನೀವು ವಿಚಾರಿಸ್ಬೋದು. ನಿಮಗೆ ಫೋನ್ ನಂಬರು ಸಹ ನಿಮಗೆ ಕೊಟ್ಟಿರ್ತೀನಿ. ಈಗ ಸ್ಕ್ವೇರ್ ಫೀಟ್ ಎಷ್ಟಿರುತ್ತೆ, ಇದರ ಯಾವ ಲಾಸ್ಟ್ ಡೇಟು ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದು ಸುಮಾರು 15ನೇ ತಾರೀಕಿಂದ ಇದು ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಬಿಟ್ಟಿದ್ದಾರೆ. ಇದೇ ತಿಂಗಳು 28ನೇ ತಾರೀಕು ಲಾಸ್ಟ್ ಡೇಟ್ ಆಗೈತೆ. ಇದು ನಿಮಗೆ ಮುಂಚೆನೇ ವೀಡಿಯೋ ಮಾಡಬೇಕಾಯ್ತು. ಸದ್ಯಕ್ಕೆ ನನಗೆ ತಿಳಿಸಿರೋ ಪ್ರಕಾರ ಈಗ ತಿಳಿಸ್ತಾ ಇದ್ದೀನಿ. ಲಾಸ್ಟ್ ಡೇಟ್ ಇದು ಇದೇ ಏನು ಇದೇ ತಿಂಗಳು 2ನೇ ತಾರೀಕು, ಸಾರಿ, 28/2/2025ಕ್ಕೆ ಕ್ಲೋಸ್ ಆಗಿರುತ್ತೆ. ಇವತ್ತು 22 ಡೇಟ್ ಆಗಿರುತ್ತೆ. ಇನ್ನು ಕೇವಲ 6 ದಿವಸದೊಳಗೆ ನೀವು ಅರ್ಜಿ ಸಲ್ಲಿಸೋಂಥವ್ರು ನೀವು ಅರ್ಜಿ ಸಲ್ಲಿಸ್ಬೋದು. ಇದು ನಿಮಗೆ ತಾವರೆಕೆರೆ ದಕ್ಷಿಣ ತಾಲೂಕು, ತಾವರೆಕೆರೆ ಬ್ಯಾಲಾಳು ಅಂತ. ಅಂಡ್ ನಿಮಗೆ ನೀವು ಆಮೇಲೆ ಕೇಳ್ಬೋದು, ಸರ್ ನಿಮಗೆ ಆ ಸೈಟ್ ವಿಡಿಯೋ ಮಾಡಿ ಅಂತ ಕೇಳ್ತೀರಾ. ಖಂಡಿತವಾಗಿ ನಾನು ಆ ಸೈಟ್ ಹತ್ರ ನಾವು ವಿಸಿಟ್ ಮಾಡಲ್ಲ. ಬಟ್ ಇಲ್ಲಿ ನಿಮಗೆ ಏನು ತಿಳಿಸೋದು ಅಂದರೆ, ಗೊತ್ತಿಲ್ಲದಂಥವ್ರಿಗೆ ಗೊತ್ತಾಗಿ ಮಾಹಿತಿಯಾಗಿ ಸೈಟ್ ತಗೊಳ್ಳೋಂಥವ್ರಿಗೆ ಅನುಕೂಲ ಆಗಲಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್, ನಿಮಗೆ ಇಲ್ಲೇ ಅವ್ರು ತೋರಿಸ್ತಾ ಇದ್ದಾರೆ, 4 ಭಾಗವಾಗಿ ವಿಂಗಡಿಸಿದ್ದಾರೆ ಇವ್ರಿಗೆ. ಫ್ರೆಂಡು, ಇಲ್ಲಿ EWS 9 ಅಂತ ಇವರು ಅಂದರೆ ಆರ್ಥಿಕವಾಗಿ ದುರ್ಬಲವಾಗಿ ಹಿಂದುಳಿದ ವರ್ಗದವ್ರಿಗೆ ಇದು ESW ಅಂತ ಕೊಟ್ಟಿರ್ತಾರೆ. ಅಂದರೆ ಇವರು ತೀರಾ ಬಡವರು, ಆರ್ಥಿಕವಾಗಿ ಹಿಂದುಳಿತಾರೆ, SC ST ಜನಾಂಗ ಈ ಥರಗೆ ಇವ್ರಿಗೆ ಸ್ಕ್ವೇರ್ ಫೀಟು 875 ರೂಪಾಯಲ್ಲಿ ಇವರು ಕೊಡ್ತಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಸ್ಕ್ವೇರ್ ಫೀಟು 875 ರೂಪಾಯಿ ಸ್ಕ್ವೇರ್ ಫೀಟು ಇವ್ರಿಗೆ, ದುರ್ಬಲ ವರ್ಗದವ್ರಿಗೆ, SC ST ಅವರಿಗೆ, ಅಂಗವಿಕಲರಿಗೆ, ಮಾಜಿ ಸೈನಿಕರಿಗೆ ಇವ್ರಿಗೆ ಇಷ್ಟು ನಾವು ಕೊಡ್ತೀವಿ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸ್ತಾ ಇದ್ದಾರೆ. ಪ್ರೈವೇಟ್ನಲ್ಲಿ ಕೊಡುವಂತಹ ಕಮ್ಮಿ ಬೆಲೆಯಲ್ಲಿ ನಾವು ಕೊಡ್ತಾ ಇದ್ದೀವಿ ಅಂತ ಇಲ್ಲಿ ಸರ್ಕಾರ ತಿಳಿಸ್ತಾ ಇದೆ. ಅದೇ ಥರ ಫ್ರೆಂಡ್, ಇಲ್ಲಿ ನಿಮಗೆ ಸೈಟು ಈ ತಿಳಿಸ್ತಾ ಇದೆ. ಅದೇ ನಿಮಗೆ ನೆಕ್ಸ್ಟು ಬರೋದಾದರೆ ಕಡಿಮೆ ಆದಾಯ ಗುಂಪಿಗೆ ಸೇರಿದವರು, ಅಂದರೆ ಕಡಿಮೆ ಆದಾಯ ಗುಂಪಿಗೆ ಸೇರಿದವರು ಇವರಿಗೆ LIG ಅಂತ ಕರೀತಾರೆ. LIG 197 ನಿವೇಶನಗಳು, ಇದು ಇವ್ರಿಗೆ 197 ನಿವೇಶನಗಳು ಇಲ್ಲಿದ್ದಾವೆ. ಅವ್ರಿಗೆ ಇವ್ರಿಗೆ ಸ್ಕ್ವೇರ್ ಫೀಟು 1750 ರೂಪಾಯಿ. ನೋಡಿ, ಇವ್ರಿಗೆ 1750 ರೂಪಾಯಿ ಕಡಿಮೆ ಆದಾಯ ಗುಂಪಿಗೆ ಸೇರೋದು. ಮತ್ತು ಮಧ್ಯಮ ಆದಾಯ ಗುಂಪಿಗೆ ಸೇರಿದವರು ಅಂದರೆ MIG ಅಂತ, ಮಿಡ್ಲ್ ಕ್ಲಾಸ್ ಅಂತಾರಲ್ಲ, ಈ ಥರ ಇಂಥವ್ರಿಗೆ ಸುಮಾರು 255 ನಿವೇಶನಗಳು. ಪ್ರತಿ ಚದರ ಇವ್ರಿಗೂ ಸಹ 1750 ರೂಪಾಯಿ ಇವ್ರಿಗೆ ಸಿಗುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮತ್ತು ಹೆಚ್ಚು ಆದಾಯ ಗುಂಪಿಗೆ ಸೇರಿದವರು, ಅಂದರೆ ಹೆಚ್ಚು ಹೈ ಬಜೆಟ್ ಇರೋವಂಥವ್ರು, ಹೆಚ್ಚು ಆದಾಯ ಗುಂಪಿಗೆ ಸೇರಿದವರು ಸುಮಾರು 67 ನಿವೇಶನಗಳು ಲಭ್ಯವಿದೆ ಅಂತ ತಿಳಿಸ್ತಾ ಇದ್ದಾರೆ. ಇದು ಚದರ ಅಡಿಗೆ 1750. ಫ್ರೆಂಡ್, ಬಡವರಿಗೆ, SC ST ಅವ್ರಿಗೆ ಮತ್ತು ಇವ್ರಿಗೆ ಮಾತ್ರ ಇಲ್ಲಿ 875 ರೂಪಾಯಿ ಸ್ಕ್ವೇರ್ ಫೀಟಲ್ಲಿ ಸರ್ಕಾರ ನಿಗದಿಪಡಿಸಿದೆ. ಅದೇ ಮಿತ್ತಂತರಿಗೆ, ಮಧ್ಯಮ ವರ್ಗದವರು ಮತ್ತು ಆದಾಯ ಹೆಚ್ಚು ಇರೋವಂಥವ್ರಿಗೆ ಇವರಿಗೆಲ್ಲ 1775 1750 ರೂಪಾಯಿ, 1750 ರೂಪಾಯಿ ನಿಗದಿಪಡಿಸಿದೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ. ಫ್ರೆಂಡ್, ನಿಮಗೆ ಏನು ಇಲ್ಲಿ ಸೈಟು ಎಷ್ಟೆಷ್ಟಿದಾವೆ ಅಂದರೆ 20, 30, 30, 50, ಈ ಥರ 60, ಈ ಥರ ಆ ಸೈಟ್ಗಳು ನಿಮ್ಗೆ ಗೊತ್ತೇ ಇರುತ್ತೆ. ಅಲ್ಲೋಗಿ ನೀವು ಹೆಚ್ಚಿನ ಮಾಹಿತಿ ನೀವು ಒಂಥರ ನಿಮಗೆ ಸುವರ್ಣ ಅವಕಾಶ ಅಂತಲೇ ಹೇಳಬೇಕು. ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಸೈಟ್ಗಳು ಕಮ್ಮಿ ಬೆಲೆ ಸಿಗೋದೇ ಕಷ್ಟ. ಅದರಲ್ಲೂ ಸಿಕ್ಕರು ಇತ್ತೀಚೆಗೆ ಮೇನು ಇದರಲ್ಲಿ ಅಪಾರ್ಟ್ಮೆಂಟ್ಗಳಿಗೆ ಜಾಸ್ತಿ ಇದಾಗುತ್ತೆ. ಹಾಗಾಗಿ ನಿಮಗೆ ತಾಳವಂತರು, ಆಸಕ್ತಿ ಇರುವಂಥವ್ರು ನೀವು ಅರ್ಜಿ ಸಲ್ಲಿಸ್ಬೋದು ನೇರವಾಗಿ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಫ್ರೆಂಡ್, ನಿಮಗೆ ಇಲ್ಲಿ ಅವ್ರು ತಿಳಿಸ್ತಾ ಇದ್ದಾರೆ ನೋಡಿ, SC STರು, ರಕ್ಷಣಾ ಇಲಾಖೆ ಸಿಬ್ಬಂದಿಗಳು, ಸೈನಿಕರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೌಕರರು, ಹಿರಿಯ ನಾಗರಿಕರು, ಅಂಗವಿಕಲರು, ಇವೆಲ್ಲರೂ ಸಹ ನೀವು ಇಲ್ಲಿ ಅರ್ಜಿ ಸಲ್ಲಿಸ್ಬೋದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಏನು ಕರ್ನಾಟಕ ನಿಮಗೆ ಅಪ್ಲಿಕೇಶನ್ ಹಾಕೋಕ್ಕೆ ನೀವು ಅರ್ಜಿ ಸಲ್ಲಿಸ್ತಾ ಇದ್ದೀನಿ. ಫ್ರೆಂಡ್, ಈಗ ಸದ್ಯಕ್ಕೆ ಅರ್ಜಿ ಸಲ್ಲಿಸ್ಬೋದಂತಹ ಹೆಚ್ಚಿನ ಮಾಹಿತಿಗಾಗಿ ನೀವು application submission and more information online ಮೂಲಕ ನೀವು ಅರ್ಜಿ ಸಲ್ಲಿಸಲು ಸಹ ಇಲ್ಲಿ ಅವಕಾಶ ಇರುತ್ತೆ. ಅದು ನಿಮಗೆ ವೆಬ್ಸೈಟಲ್ಲಿ ಲಿಂಕು ಸಹ ನೋಡಿದೆ, ಕರ್ನಾಟಕ ಹೌಸಿಂಗ್ ಬೋರ್ಡು KHB ಅಧಿಕೃತವಾದ ವೆಬ್ಸೈಟು. ನಿಮಗೆ KHB Karnataka ಗೌರ್ಮೆಂಟಿನ ವೆಬ್ಸೈಟಿಗೆ ನೀವು ಭೇಟಿ ಕೊಡಬೇಕಾಗುತ್ತೆ. ನೀವು ಭೇಟಿ ಕೊಟ್ಟಾಗ ಅಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಒಂದು ಸಣ್ಣದಾಗಿ ತೋರಿಸ್ತಾ ಇರೋದು ಆ ದಕ್ಷಿಣ ವಲಯ ತಾಲೂಕು ತಾವರೆಕೆರೆ ಬೆಳನಹಳ್ಳಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ನೀವು ಅರ್ಜಿ ಸಲ್ಲಿಸ್ಬೋದು. ನೋಡಿ ಫ್ರೆಂಡ್, ಇನ್ನೂ ಸಾಕಷ್ಟು ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ನೆಕ್ಸ್ಟ್ ವಿಡಿಯೋ ತಿಳಿಸ್ತೀನಿ. ಯಾಕೆಂದರೆ ಇದು ಹತ್ತತ್ರ ಫುಲ್ ವೀಡಿಯೋ ಮಾಡಿದ್ರೆ 20 ನಿಮಿಷ ಗಟ್ಟಲೆ ಆಗುತ್ತೆ. 20 ನಿಮಿಷ ತಾಳ್ಮೆ ಯಾರೂ ಇರೋಲ್ಲ. ಹಾಗಾಗಿ ನಿಮಗೆ ಆ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಮತ್ತು ಹೆಂಗೆ ಸಲ್ಲಿಸಬೇಕು, ಇದ್ರ ಬಗ್ಗೆ ನಿಮಗೆ ಯಾವ ವೆಬ್ಸೈಟಲ್ಲಿ ನೀವು ಕರ್ಕೊಂಡೋಗಿ ತೋರಿಸ್ಬೇಕು, ಎಲ್ಲ ಪ್ರತಿಯೊಂದು ನಿಮಗೆ ವಿಷಯ ತಿಳಿಸ್ತೀನಿ. ನೋಡಿ, ನಿಮಗೆ ಇನ್ನೊಂದು ವಿಷಯ ನಾನು ಮಾಹಿತಿ ಕೊಡ್ತೀನಿ. ಯಾಕೆಂದರೆ ಇಲ್ಲಿ ನೀವು ಅರ್ಜಿ ಸಲ್ಲಿಸೋಕ್ಕೆ ಮಿನಿಮಮ್ಮು 300 ರೂಪಾಯಿ ಪೇ ಮಾಡಬೇಕಾಗುತ್ತೆ. ನಂತರ 25,000 ಸೈಟ್ ನೀವು ಬುಕ್ ಮಾಡ್ಕೋಬೇಕು ಅಂದರೆ 25,000 ಠೇವಣಿ ಇಡಬೇಕಾಗುತ್ತೆ. ಯೋಚನೆ ಮಾಡಬೇಕು, ಈ ಠೇವಣಿ ವಾಪಸ್ಸಿಲ್ಲ ಅಂತಲೂ ಹೇಳಿ ಕೆಳಗಡೆ ಕೊಟ್ಟಿದ್ದಾರೆ. ಆ ಫ್ರೆಂಡ್, ಇಲ್ಲಿ ನಿಮಗೆ ಏನೇ ಒಂದು ಮಾಹಿತಿ ಆದರೂ, ನಿಮಗೆ ಹೆಚ್ಚಿನ ಮಾಹಿತಿ ಆದರೆ ನಾನು ಇಲ್ಲಿ ಫೋನ್ ನಂಬರು ಏನು ಗೃಹ ಮಂಡಳಿಯ KHBದು ಫೋನ್ ನಂಬರ್ ನಿಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತೀನಿ. ನೀವು ಅದು ಫೋನಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಅದು ನಿಮ್ಗೆ ಹೆಲ್ಪ್ಲೈನ್ ಅಂತ ಇರುತ್ತೆ, ಹೆಲ್ಪ್ಲೈನಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು ಅಂತ ನಿಮ್ಗೆ ತಿಳಿಸ್ತೀನಿ. ಒಟ್ಟಿನಲ್ಲಿ ಈಗ ಖಾಲಿ ಸೈಟು ಸಾಕಷ್ಟು ಜನ ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ, ಸರ್ ಸರ್ ಇಲ್ಲೆಲ್ಲ ಖಾಲಿ ಸೈಟ್ಗಳು ಕನ್ನಡ ಸರ್ ಗೌರ್ಮೆಂಟ್ ಕಡೆಯಿಂದ ಖಾಲಿ ಸೈಟ್ ಏನಾದ್ರು ಬಿಡ್ತಾ ಇದ್ದಾರೆ ಅಂತ ಸಾಕಷ್ಟು ವರ್ಷದಿಂದ ಕಮೆಂಟ್ ಕೇಳ್ತಾಯಿದ್ದೆ. ಈಗ ಸದ್ಯಕ್ಕೆ ನನಗೆ ನಾ ತಿಳಿದ ಮಟ್ಟಿಗೆ ಇದೊಂದು ನಿಮಗೆ ಇದೊಂದು ಅವಕಾಶ ಅಂತಲೇ ಹೇಳ್ಬೋದು. ದಕ್ಷಿಣ ವಲಯ ತಾಲೂಕು ಏನು ತಾವರೆಕೆರೆ ಹೋಬಳಿ ಬ್ಯಾಲ್ನಾಳು ಅಂತ ಬರುತ್ತಲ್ಲ, ಅಲ್ಲಿ ಈಗ ಸುಮಾರು ನಿವೇಶನ ಬಡಾವಣೆ ಸರ್ಕಾರದವರು ಇಟ್ಟಿದ್ದಾರೆ. ಹಾಗಾಗಿ ಅರ್ಜಿ ಸಲ್ಲಿಸಂತ ನೀವು ಅರ್ಜಿ ಸಲ್ಲಿಸಿ ನೀವು ತಳ ಅಂತ ನೀವು ತಗೊಳ್ಬೋದು. ಬಡವರು ಸ್ಕ್ವೇರ್ ಫೀಟಲ್ಲಿ 875 ರೂಪಾಯಿ ಇರುತ್ತೆ. ಅದೇ ಥರ ನಾರ್ಮಲ್ ಎಲ್ಲರಿಗೂ 1750 ರೂಪಾಯಿ ಇರುತ್ತೆ. ನೋಡಿ, ಇಲ್ಲಿ ಬಡವರಿಗೆ ಸರ್ಕಾರ ಅಯ್ಯೋ ಹತ್ತತ್ರ ಅರ್ಧಕ್ಕರ್ಧ ಇಲ್ಲಿ ಕಮ್ಮಿ ಮಾಡಿದ್ದಾರೆ. 875 ರೂಪಾಯಿ ಅಂದರೆ 50% ಇಲ್ಲಿ ಕಮ್ಮಿ ಮಾಡಿದ್ದಾರೆ ಈ ಸೈಟು. ಯಾಕೆಂದರೆ ಅಂತ ನಿಮಗೆ ತಿಳಿಸ್ಬೋದು. ಬಟ್ ವಿಸಿಟ್ ಮಾಡಿ ನೀವು ತಗೊಬೇಕು ಅಂದರೆ ತಾವರೆಕೆರೆ ಹೋಗಿ ವಿಸಿಟ್ ಮಾಡಿ, ಸೈಟ್ ನೋಡಿ, ಒಂದು ಸರಿ ಸೈಟ್ ನೋಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ನಿಮ್ಮ ಗೃಹ ಮಂಡಳಿ ಆದಂಥ ನಮ್ಮ ಬೆಂಗಳೂರು ಗೃಹ ಮಂಡಳಿ ಇದೆಯಲ್ಲ, ಅಲ್ಲೇ ಒಂದು ಸರಿ ವಿಸಿಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಫೋನ್ ಮುಖಾಂತರ, ಫೋನ್ ನಂಬರ್ ಇರುತ್ತೆ, ಅದ್ರ ಮುಖಾಂತರ ಕಾಂಟ್ಯಾಕ್ಟ್ ಮಾಡಬೇಕು. ನೀವು ಒಂದು ಸರಿ ಪರಿಶೀಲನೆ ಮಾಡಬೇಕಾಗುತ್ತೆ. ಯಾವುದೇ ಒಂದು ಸೈಟ್ ತಗೊಬೇಕು ಅಂದರೆ ಏಕ್ದಮ್ ದುಡ್ಡು ಪರಿಶೀಲನೆ ಮಾಡಿ. ನೀವು ಒಂದು ಏನೋ ಇಲ್ಲಿ ನಮಗೆ ವೆಬ್ಸೈಟಲ್ಲಿ, ಆನ್ಲೈನಲ್ಲಿ ಇಲ್ಲಿ ನಮ್ಗೆ ಏನು ತೋರಿಸಿದ್ದು ನಿಮಗೆ ತಿಳಿಸ್ತಾ ಇದ್ದೀನಿ. ನೀವು ಗೃಹ ಮಂಡಳಿ ಹತ್ರ ಭೇಟಿ ಮಾಡಿ, ಆಫೀಸ್ ಹತ್ರ ಭೇಟಿ ಮಾಡಿ, ಎಲ್ಲ ಮಾಹಿತಿ ಪಡ್ಕೊಂಡು ಅಲ್ಲಿ ಸೈಟ್ ಹತ್ರ ವಿಸಿಟ್ ಮಾಡಿ. ನಿಮ್ಗೆ ಏನಾರು ಇಷ್ಟ ಆದರೆ ನೀವು ತಾಂಬೋದು. ಆ ನಿವೇಶನ ಬಡಾವಣೆ ಮಾಡಿದ್ದಾರೆ ಅಂತ ಹೇಳ್ತಾ ನಿಮಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನೋಡಿ, ಇದೊಂದು ಇನ್ನೂ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಯಾವ್ದು ಸಲ್ಲಿಸಬೇಕು ಎಲ್ಲ ನಿಮಗೆ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಮುಖಾಂತರ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸದ್ಯಕ್ಕೆ ಈಗ ಗೃಹ ಮಂಡಳಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಬಿಟ್ಟಿರುವಂತಹ ಒಂದು ನಿವೇಶನ ಬಡಾವಣೆ ಮಾಡಿರುವಂತಹ ಒಂದು ನಿವೇಶನ ಅರ್ಜಿ ಸಲ್ಲಿಸಂತ ನೀವು ಅರ್ಜಿ ಸಲ್ಲಿಸ್ಬೋದು. ಅವರು ತಿಳಿಸಿದ್ದಾರೆ, ಮುಂಚೆನೇ ಸಾಕಷ್ಟು ಈ ನಿವೇಶನಗಳು ಹಂಚಿಕೆ ಮಾಡಿದ್ದೇವೆ, ಇನ್ನು ಉಳಿದಿರೋ ಅಂಥ ಹಂಚಿಕೆ ನಾವು ಮಾಡ್ತಾ ಇದ್ದೀವಿ ಅಂತಲೇ ಇಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ.